ನಮ್ಮ ಮೇಲೆ ಏನಾದರೂ ಆರೋಪಗಳಿದ್ದರೆ ಅದರ ತನಿಖೆಯೂ ಕೂಡ ಮಾಡಲಿಕ್ಕೆ SIT ಮುಂದಾಗಬೇಕು ಅಂತಲೇ ನಾನು ಹೇಳುವಂಥದ್ದು. ಅದು ಬಿಟ್ಟು SIT ತನ್ನ ಕೆಲಸವನ್ನು ನೆಟ್ಟಗೆ ಮಾಡ್ತಿಲ್ಲ, ಸಾಕ್ಷಿ ಹೇಳಲಿಕ್ಕೆ ಹೋದವರ ಮತ್ತೆ ಅವರನ್ನು ಹೆದರಿಸಿ ಬೆದರಿಸಿ ಅವ್ರ ಮೇಲೆ ಒತ್ತಡ ತಂದು ವಾಪಸ್ ಹೋಗೋಂಗೆ ಮಾಡ್ತಾರೆ. ನಮ್ಮ ಮಂಡ್ಯದ ಮಹಿಳೆ ಬಗ್ಗೆ ಮಾತಾಡ್ತಾರೆ.
Marker is yellow marker.
ಅವ್ರನ್ನೂ ಕೂಡ ಅವರು ಅದ್ಯಾವುದೋ ಜೈಲಲ್ಲಿದ್ದು ಬಂದು ಮಾಡಬಾರ್ದ ಅನೈತಿಕ ಕೆಲಸಗಳನ್ನ ಮಾಡಿ ಜೀವನ ನಡೆಸ್ತಿದ್ದಂಥವಳು ಅಂತ ಮಾತಾಡ್ತಾರೆ. ಇವ್ರಿಗೆ ತಾಕತ್ತಿದೆಯಾ ಆ ಮಹಿಳೆಯನ್ನು ಕೋರ್ಟ್ ಕಚೇರಿಯಲ್ಲಿ ತಗೊಂಬಂದು ನಿಲ್ಲಿಸಿ ಮಾತಾಡಿಸ್ಲಿಕ್ಕೆ? ಇವತ್ತು ಆ ಮಹಿಳೆ ಕೋರ್ಟಿಗೆ ಹೋದರೆ ಇವರ ಮರ್ಯಾದೆ ಏನಾಗುತ್ತೆ? ಮಾಧ್ಯಮದವ್ರ ಮರ್ಯಾದೆ ಏನಾಗುತ್ತೆ? ಆಕೆ ದುಸ್ಥಿತಿಯಿಂದ ಬಂದಂತಹ ಮಹಿಳೆಯೇ ಇರ್ಬೋದು, ಆದರೆ ಸತ್ಯವನ್ನು ಹೇಳ್ತಾ ಇದ್ದಾಳೆ ಅಂತ ಹೇಳೋದು ನೆನಪಿರಲಿ. ನಾನು ಹೇಳ್ತಾ ಇರುವಂಥದ್ದು ಮಂಡ್ಯದ ಚಿಕ್ಕ ಕೆಂಪಮ್ಮನ ಬಗ್ಗೆ. ಆಕೆ ಬಗ್ಗೆನೂ ಮಾತಾಡ್ತಾರೆ, ಡಾಕ್ಟರ್ ನಾಗಲಕ್ಷ್ಮಿ ಬಗ್ಗೆನೂ ಮಾತಾಡ್ತಾರೆ, ಇನ್ನು ಯಾರ್ಯಾರು ಬಂದು ಸತ್ಯ ಹೇಳಲಿಕ್ಕೆ ಬರ್ತಾರೆ ಅವ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ. ಹಾಗಾದರೆ ನಿಮಗೆ ಬೇಕಾದವರು ಆದರೂ ಯಾರು? ಯಾರಿಗೋಸ್ಕರ ಹೋರಾಟ? ಯಾರಿಗೋಸ್ಕರ ನೀವೆಲ್ಲರೂ ಒಟ್ಟಾಗ್ತಾ ಇದ್ದೀರಿ? ಯಾರನ್ನು ಇಲ್ಲಿ ಮೂಲೆ ಗುಂಪು ಮಾಡಬೇಕು ಅಂತಿದ್ದೀರಿ? ಇದು ನಮ್ಮ ಮನೆಗೆ ನಾವೇ ಬೆಂಕಿ ಹಾಕಿಕೊಳ್ಳುವಂತಹ ರೀತಿ. ಇಲ್ಲಿ ಮುಂದೆ ಯಾರಿಗೂ ಉಳಿಗಾಲ ಇಲ್ಲ ಅಂತ ಹೇಳುವಂತಹ ಒಂದು ವಿಚಾರವನ್ನು ನೀವು ಹೇಳ್ತಾ ಇದ್ದೀರಿ. ಅದಕ್ಕೆ ತಕ್ಕದಾದಂತಹ ನಾಟಕಗಳು, ಅದಕ್ಕೆ ತಕ್ಕಂತಹ ಆಟಗಳು ಇವತ್ತು ನಡೀತಾ ಇದ್ದಾವೆ. ಆರೋಪ ಸ್ಥಾನದಲ್ಲಿರುವಂಥವರೂ ಕೂಡ ನೀವು ಏನೂ ಕಿತ್ತುಕೊಳ್ಳಾಗೋಲ್ಲ, ನೀವು ಯಾರೂ ನಮ್ಮ ಒಂದು ರೋಮವನ್ನೂ ಅಲ್ಲಾಡಿಸ್ಲಿಕ್ಕಾಗಲ್ಲ ಅಂತ ಹೇಳುವ ರೀತಿಯಲ್ಲಿ ಇವತ್ತು ಸರ್ಕಾರದವ್ರ ಜೊತೆಯಲ್ಲೇ ಸೇರಿ ಕೆಲಸ ಮಾಡಲಿಕ್ಕೆ ಹೊರಡ್ತಾರೆ. ಸರ್ಕಾರ ಈ ವಿಚಾರದಲ್ಲಿ ಸೂಕ್ಷ್ಮಜ್ಞನಾಗಿ ನಡ್ಕೊಳ್ತಾರೆ ಅಂತ ಹೇಳುವ ನಂಬಿಕೆ ನಮಗಿದೆ.
ಯಾರೆಲ್ಲ ಸಾಕ್ಷಿಗಳಾಗಿದ್ದಾರೆ?
ಯಾವುದ್ಯಾವುದೋ ವಿಚಾರಗಳು ಕೇಳಿ ಬರ್ತಾ ಇದ್ದಾವೆ. ಬ್ಯಾಂಕ್ವೆಟ್ ಹಾಲ್ನಲ್ಲಿ ಪ್ರಕೃತಿ ದಿನಾಚರಣೆ ಮಾಡಲಿಕ್ಕೆ ಹೊರಟಿದ್ದಾರೆ ಸರ್ಕಾರ ಜೊತೆಯಲ್ಲಿ. ಇವತ್ತೇನು ತನಿಖೆಗಳು ನಡೀತಾ ಇದ್ದಾವೋ ಅಲ್ಲಿ ಆರೋಪ ಸ್ಥಾನವನ್ನು ಯಾರು ಅಲಂಕರಿಸ್ಕೊಂಡಿದ್ದಾರೋ ಅವರು ಸರ್ಕಾರ ಅಂದರೆ ಎಲ್ಲರೂ ಸೇರಿ ಪ್ರಕೃತಿ ದಿನಾಚರಣೆಯನ್ನು ಮಾಡಬೇಕು ಅಂತಲೇ ಹೊರಟಿದ್ದಾರಂತೆ. ಈಗ ಘಟಾನುಘಟಿ ನಾಯಕರು ಎಲ್ಲರೂ ಕೂಡ ಆ ಒಂದು ವೇದಿಕೆಯನ್ನು ಅವ್ರುಗಳ ಜೊತೆಯಲ್ಲಿ ಹಂಚ್ಕೊಳ್ತಾರಂತೆ, ನಮಗೆ ಗೊತ್ತಿಲ್ಲ. ಹಂಗಾಗದಿರಲಿ, ಅದನ್ನು ಪ್ರಶ್ನೆ ಮಾಡಿ. ಆ ಥರದ ಯಾವುದಾದ್ರೂ ಮಾಹಿತಿಗಳು ತಮ್ಮ ಗಮನಕ್ಕೆ ಬಂದಿದ್ದರೆ ಅದನ್ನು ಪ್ರಶ್ನೆ ಮಾಡಿ. This is going to make a disaster.
For democracy. ಈ ಥರದ್ದು ಆಗಬಾರ್ದು. ಆರೋಪ ಸ್ಥಾನದಲ್ಲಿರುವಂಥವರು ಮತ್ತು ನ್ಯಾಯ ಕೊಡಬೇಕಾದಂಥವರು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ಳೋದು, ಇಂಥದ್ದು ಆಗಬಾರ್ದು ಅಂತ ಕೂಗಿ ಹೇಳಿ ಮಾಧ್ಯಮದ ಮೂಲಕ. ಅದನ್ನು ಬಿಟ್ಟು ಒಂದು ಒಂದು ಪತ್ರ ಬರೆದಿದ್ದಕ್ಕೆ ನೀವು ಇಷ್ಟೊಂದು ಹರಿಹಾಯ್ದು ಬಿಟ್ಟರೆ ಮಹಿಳೆ ಏನು ಮಾಡಬೇಕು? ಮಹಿಳೆಯರು ಸಶಕ್ತರಾಗಬೇಕಾಗಿದೆ. ಮಹಿಳೆಯರು ಮುಂದೆ ಹೆಜ್ಜೆ ಇಡಬೇಕಾಗುತ್ತೆ. ಯಾಕೆಂತಂದರೆ ಅವರೇ ಇವತ್ತು ಈ ದೇಶಕ್ಕೆ ಒಂದು ತಾಯ್ತನವನ್ನು ನೀಡ್ತಾ, ಈ ಸರ್ಕಾರವನ್ನು ನಡೆಸುತ್ತಾ, ಈ ಮನೆಯನ್ನು ಪುರಿಬೇಕಾದಂಥವ್ರು. ಈ ನಿಟ್ಟಿನಲ್ಲಿ ಎಲ್ಲ ಸಂಘಟನೆಗಳು, ಎಲ್ಲ ಮಹಿಳೆಯರು ಅಥವಾ ತಾಯ್ತನವನ್ನು ಇರುವಂತಹ, ವಾತ್ಸಲ್ಯ ಇರುವಂತಹ ಎಲ್ಲ ವ್ಯಕ್ತಿಗಳು ನಮ್ಮಂಥವರು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ಜೊತೆಯಲ್ಲಿ ಇರ್ತಾರೆ ಅಂತ ಹೇಳುವಂಥದ್ದನ್ನು ನಾನು ಇಲ್ಲಿ ಈ ಮಾತಿನ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ.